ಅವರನ್ನು ಹಾಗೂ ಸಕಲ ಶಿವಶರಣರನ್ನು ಸ್ಮರಿಸಿಕೊಂಡು ಇವತ್ತು ರಾಕೇಶ್ ಮತ್ತು ಸುಶ್ಮಿತಾ ಇವರ ಕಲ್ಯಾಣ ಮಹೋತ್ಸವದಲ್ಲಿ ನೆರೆದಂಥ ಎಲ್ಲ ವೇದಿಕೆ ಮೇಲಿನ ಪೂಜ್ಯರಲ್ಲಿ, ಹಿರಿಯರಲ್ಲಿ, ತಮ್ಮೆಲ್ಲರಲ್ಲಿ, ಶರಣರಲ್ಲಿ ಶರಣು ಶರಣಾರ್ಥಿಗಳು. ಅದಕ್ಕೆ ನಮ್ಗ ಒಂದು ಮಾತು ಹೇಳ್ತಾರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಅಂದ್ರ ಸತಿಪತಿಗಳು ನೋಡು, ಈ ತಾಯಿ ಒಂದು ಮನೆಯಿಂದ ಬಂದೈತಿ, ಇವ ಇಬ್ಬರಿಗೆ ಇವ್ರು ಒಂದು ಮನೆಯವರು, ಬೇರೆ ಬೇರೆ ಮನೆಯಿಂದ ಬಂದು ಇನ್ನು ಇಡೀ ಜೀವನದಲ್ಲಿ ಹೆಂಗೆ ಬದುಕ್ತಾರಪ್ಪ ಅಂದ್ರ ಇಬ್ರು ಒಂದೇ ಆಗಿ ಬದುಕ್ಬೇಕು. ಇವರು ದೇಹಗಳು ಎರಡು ಇದ್ರು ಸಹಿತ ವಿಚಾರ, ನೋಟ, ದೃಷ್ಟಿ ಒಬ್ಬರೊಬ್ಬರು ಕಣ್ಣ, ಮೂಗ, ಬಾಯಿ, ಸೊನ್ನೆ ಒಳಗೆ ಇರ್ಬೇಕು ತಾವು. ಹಿಂಗಿದ್ರ ತಮ್ಮ ಜೀವನ ಅದು ಪರಮಾತ್ಮಗ ಒಲುಮೆ ಆಕೈತಿ. ಅಕಸ್ಮಾತ್ ನೀವು ಎತ್ತೇರಿಗೆ ಕ್ವಾಣ ಕೆರಿಗೆ ಅಂದಂಗ ಅವೇನ್ ಹೇಳ್ತಾನ ಬಿಡು ಅಂತ ಈ ತಾಯಿ ಅಂದ್ಲು, ಅದೇನ್ ಹೇಳ್ತಾನ ಬಿಡು ಮನ್ಯಾಗ ಹೆಂಗ್ ಸತ್ತ ಅವ್ರು ಅಂದ್ರು ಅಂದ್ರ ಅವ್ರು ನಿಮ್ಮ ಜೀವನ ಹೆಂಗ ಆಕೈತಿಪ್ಪ ಅಂದ್ರ ಹಾಲಿನೊಳಗ ವಿಷ ಬೆರೆಸಿ ಕೊಟ್ರ ಮುಂದೆ ಹೆಂಗ ಆಕೈತ ಹಂಗ ಆಕೈತಿ. ಅದಕ್ಕೆ ನಿಮ್ಮ ಜೀವನದೊಳಗ ನೀವು ಇಬ್ರು ಅನ್ಯೋನ್ಯವಾಗಿ ಹೊಂದಿಕೊಂಡು ಬದುಕಬೇಕು. ಈಗ ಸರ್ವ ಹಿರಿಯರ ಸಾಕ್ಷಿಯಾಗಿ ನಾ ಹೇಳಿಕೊಟ್ಟಂಗೆ ಹೇಳ್ರಿ ಪ್ರತಿಜ್ಞೆ. ಇನ್ನೊಂದು ಮೈಕ್ ಆಗ್ಬೇಕಾಗಿತ್ತು, ಮೈಕ್ ಇಲ್ಲ, ನಾ ಹೇಳ್ದಂಗೆ ಹೇಳ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀವಿಬ್ರೇ ಹೇಳ್ರಿ. ವಿವಾಹ ಎಂಬುದು ಗಟ್ಟಿ ಹೇಳ್ರಿ ಎಲ್ಲರಿಗೂ. ವಿವಾಹ ಎಂಬುದು ಎರಡು ದೇಹಗಳ ಸಂಬಂಧವನ್ನು ಅಲ್ಲ, ಎರಡು ಹೃದಯಗಳ ಸಮ್ಮಿಲನವೆಂದು ಭಾವಿಸಿ ಒಬ್ಬರನ್ನೊಬ್ಬರು ಅರಿತುಕೊಂಡು ಸಹಬಾಳ್ವೆ ನಡೆಸುತ್ತೇವೆ. ವ್ಯಕ್ತಿ ಮತ್ತು ಸಮಾಜದ ಉದ್ಧಾರಕ್ಕೆ ಪೂರಕವಾದ ಕಾಯಕ ಹಾಗೂ ದಾಸೋಹ ಪ್ರಜ್ಞೆಯನ್ನು ಅಳವಡಿಸಿಕೊಂಡು ಸಮಾಜಕ್ಕೆ ಹಿತವನ್ನು ತರುತ್ತೇವೆ. ಇದರೊಂದಿಗೆ ಧರ್ಮ ಪ್ರಜ್ಞೆ, ರಾಷ್ಟ್ರ ಪ್ರಜ್ಞೆ, ಏ ಗಟ್ಟಿ ಹೇಳ ಅವ್ವ, ಏನು ಹೇಳ್ತೈತಿ ನೋಡ ಅವ್ವ, ಗಟ್ಟಿ ಹೇಳೋ ಇಬ್ಬರಿಗೆ. ಧರ್ಮ ಪ್ರಜ್ಞೆ, ರಾಷ್ಟ್ರ ಪ್ರಜ್ಞೆ, ಪರಿಸರ ಪ್ರಜ್ಞೆ ಹಾಗೂ ಹಿತಮಿತ ಕುಟುಂಬ ಪ್ರಜ್ಞೆಯೊಂದಿಗೆ ಬದುಕುತ್ತೇವೆ. ಪರಧನ, ಪರಸತಿ, ಪರಪುರುಷ, ಪರದೈವ, ಪರಹಿಂಸೆ ಹಾಗೂ ಪರನಿಂದೆ ಈ ಪಾತಕಗಳನ್ನು ಮಾಡದೆ ಪರಿಶುದ್ಧ ಬದುಕನ್ನು ಸಾಗಿಸುತ್ತೇವೆ. ದುರಾಸೆ, ದುರ್ನಡತೆ, ದುಶ್ಚಟ, ದುರಾಚಾರಗಳನ್ನು ಮೆಟ್ಟಿ ನಿಂತು ಸದಾಚಾರ, ಸಚ್ಚಿಂತನೆ ನಡೆಸುತ್ತೇವೆ. ಬಸವಾದಿ ಶಿವಶರಣರು ಬೋಧಿಸಿದಂತೆ ಅರಿವು, ಆಚಾರ, ಅನುಭವ ಸಂಪನ್ನರಾಗಿ ಸರ್ವಜೀವ ದಯಾಪರರಾಗಿ ಬದುಕು ನಡೆಸುತ್ತೇವೆಂದು ಧರ್ಮಗುರು ಬಸವಣ್ಣನವರ ಮತ್ತು ಎಲ್ಲ ಶರಣರ ಸಾಕ್ಷಿಯಾಗಿ ನೆರೆದಿರುವ ಸಮಸ್ತ ಪೂಜ್ಯರ, ಹಿರಿಯರ, ಹಿತೈಷಿಗಳ, ಸಮಸ್ತ ಶರಣ ಸಂಕುಲದ, ಸಮಸ್ತ ಶರಣ ಸಂಕುಲದ ಸಮ್ಮುಖದಲ್ಲಿ ಪ್ರತಿಜ್ಞೆಗೈಯುತ್ತೇವೆ. ತಾಳಿ ಚೀಲದ ಏನೈತೆ ಕೊಡ್ರಿ, ತಾಳಿ ಚೀಲ. ಇಲ್ಲ, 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 ಅದು ಸೀದಾ ನೋಡಿ ಹಾಕಪ್ಪ. ಓಂ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೀದಾ ಮಾಡ, ಸೀದಾ ಮಾಡ. ಇಲ್ಲ ಇಲ್ಲ, ಇರು. ಹಾ ಹಾ, ಸೀದಾ ಇದು ಹೋಗ್ಲಿ ಹೋಗ್ಲಿ. ಅವನ ಕೈ ಹಾಕೊಡ್ರಿ. ಸೀದಾ ಆಗೈತೆ ನೋಡ್ರಿ, ಅವನ ಕೈ ಹಾಕೊಡ್ರಿ. ಬಿಡ್ರಿ ಹೊಸ. ಈಗ ಒಬ್ರಿಗೊಬ್ರು ಇದ್ರ ಬದ್ರ ನಿಂದ್ರಿ, ಒಬ್ರ ಕೈಗೆ ಸಾಕು ಇರ್ಲಿ. ಒಬ್ರಿಗೊಬ್ರು ಇದ್ರ ಬದ್ರ ನಿಂದ್ರಿ. ನೀವು ಎಲ್ಲಿ ನೋಡ್ಬೇಕಪ್ಪ ಅಂದ್ರೆ ಅವಿ ನೀನು ಅವ್ನ ಕಣ್ಣಾಗೆ ನೋಡ್ಬೇಕು. ಅಭ್ಯ ನೀ ಅವಿ ಕಣ್ಣಾಗೆ ನೋಡ್ಬೇಕು, ಮತ್ತೊಂದ್ ಕಡೆ ನೋಡ್ಬಾರ್ದು. ಕಣ್ಣಾಗೆ ನೋಡ್ಬೇಕು. ನಾ ಕಣ್ಣಾಗೆ ನೋಡ್ಬೇಕು. ನಾ ಏನ್ ಹೇಳ್ತಿಲ್ಲ, ಇಲ್ಲ ಇಲ್ಲ ಇಲ್ಲ, ನಾನು ಕಣ್ಣಾಗೆ ನೋಡ್ಬೇಕು. ನಾ ಹೇಳ್ದಂಗೆ ನೀ ಹೇಳು. ಓಂ ಶ್ರೀ ಕಣ್ಣ ನೋಡು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹರಿವ ಹಾವಿಗಂಜೆ, ಉರಿಯ ನಾಲಿಗೆ ಗಂಜೆ, ಸುರಗಿಯ ಮನೆಗಂಜೆ, ಒಂದಕ್ಕಂಜುವೆ ಒಂದಕ್ಕಳಕುವೆ, ಪರಸ್ತ್ರೀ ಪರಧನವೆಂಬ ಈ ಜೂಜಿಂಗೆ ಅಂಜುವೆನಯ್ಯ. ಮುನ್ನೆ ಅಂಜದ ರಾವಣನೇ ವಿಧಿಯಾದ.
ಅಂಜುವೆನಯ್ಯ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೀದಾ ಹಾಕೋ ಹಿಂದ.
ಏ ಸಿದ್ದವ್ವ, ಬಾ ಇಲ್ಲಿ. ಮುಂದೆ ಬಾರ್ಲ.
ತಮ್ಮ, ಅಂಜಬೇಡ.
ಏ, ಈಗ ನೋಡು, ಏ, ಈ ಥರ ಹಾರ ಹಿಡಿ ನೋಡು.
ತಗೋ. ಅವಿ. ಇಲ್ಲ,
ಒಂದು ಮಿನಿಟ್ ತಡ್ರಿ. ಫೋಟೋ ತೆಗಿತಾರ ಒಂದು.
ಇಲ್ಲ, ಇಲ್ಲ, ಇರ್ಲಿ, ಇರ್ಲಿ. ಅವಾಗ ತೆಗಿಬೇಕು. ಈಗ ಅವಿ, ಅವ್ರ ಕಣ್ಣಾಗ ನೋಡ್ಬೇಕು. ನೀವು ಕಣ್ಣಾಗ ನೋಡ್ರಿ ಒಬ್ರಿಗೊಬ್ರು. ಬ್ಯಾರೆ ಕಡೆ ನೋಡಬಾರ್ದು, ಬರೇ ಕೇವಲ ಕಣ್ಣಾಗ ನೋಡು. ಅವಿ, ನಾ ಹೇಳ್ದಂಗೆ ಹೇಳುವ, ನೀ ಶಾಣಕ್ಕಿದ್ದೀನಿ, ನಿನ್ ದನಿ ಭಾಳ ಚಲೋ ಐತಿ, ನಾ ಹೇಳ್ದಂಗೆ ಹೇಳ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ನಿನಗೊಲಿದೆ, ನೀನು ನನಗೊಲಿದೆ, ನೀನು ಎನ್ನನು ಅಗಲದಿಪ್ಪೆ, ನಾನು ನಿನ್ನನು ಅಗಲದಿಪ್ಪೆನಯ್ಯ. ನಿನಗೆ ಎನಗೆ ಬೇರೊಂದು ಟಾವುಂಟೆ? ನೀವಿರಿಸಿದ ಗತಿಯೊಳಗೆ ಇಪ್ಪವಳು ನಾನು, ನೀನೇ ಬಲ್ಲೆ ಚನ್ನಮಲ್ಲಿಕಾರ್ಜುನಯ್ಯ. ಹಾಕ್ತಾಯಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನು ಹಿಡ್ದಾರ, ನೀನು ಹಿಡ್ದಾರ, ಇಬ್ರು ಹಿಡ್ದಾರ. ಎಲ್ಲಾರ ಕೈ ಹೂ ಕೊಡ್ರಿ, ವೇದಿಕೆ ಮೇಲೆ ಯಾರದಾರ ಎಲ್ಲಾರ ಕೈ ಹೂ ಕೊಡ್ರಿ ಅಪ್ಪ. ಇಬ್ರ ಕೈ ಕೊಟ್ಟು ಒಬ್ರಿಗೆ ಎಲ್ಲಾರ ಇಲ್ಲಿ ವೇದಿಕೆ ಮೇಲೆ ಇದ್ದವ್ರಿಗೆ ಅಷ್ಟೇ ಹೂ ಕೊಡ್ರಿ. ಬಕ್ಕಷ್ಟು ಬಕ್ಕಷ್ಟು ತೋರಿ ಹೂ ಜರ.
ಆಯ್ತೇನ್ ಬಾ, ಪಟ ಪಟ ಹೊಡ್ರಿ.
ಒಬ್ರಿಗೊಬ್ರು ಕೊಡ್ರಿ. ಅಪ್ಪಗಳು ಹೂ ಕೊಡ್ರಿ, ಅಪ್ಪಗಳು ಹೂ ಕೊಡ್ರಿ. ಎಲ್ಲ ಕೈ ಮುಕ್ಕೊಂಡು ನಿಂದ್ರಿ ಈ ಕಡೆ. ನೀವು ಎರಡು ಏನೇ ಹಿಡ್ದು ಏನ? ಇಬ್ರು ಒಂದೊಂದು ಹಿಡ್ಕೊಂಡು ಕೈ ಮುಕ್ಕೊಂಡು ನಿಂದ್ರಿ, ಕೈ ಮುಕ್ಕೊಂಡು ನಿಂದ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಮ್ಮವರು ಬೆಸಗೊಂಡಡೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿದ ಫಲ ನಿಮ್ಮದಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ. ಬಸವಾದಿ ಸಕಲ ಶಿವಶರಣರಿಗೆಲ್ಲ ಶರಣು ಶರಣಾರ್ಥಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯ ಮಂಗಲಂ, ಜೈ ಬಸವೇಶ ಹರ ಹರ ಮಹಾದೇವ್.
ಶುಭಾಶಯ. ಏಳೇಳು ಜನುಮದಲು.